ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ ಹರೀಶ್ ಗೌಡ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬೃಹತ್ ಉದ್ಯೋಗ ಮೇಳ ಹಾಗೂ ಬೃಹತ್ ಆರೋಗ್ಯ ಶಿಬಿರ ಕಾರ್ಯಕ್ರಮವನ್ನು ಚಾಮರಾಜ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಗೂ ಕೆ ಹರೀಶ್ ಗೌಡ ಅವರ ಸ್ನೇಹ ಬಳಗದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಬೃಹತ್ ಉದ್ಯೋಗ ಮೇಳದಲ್ಲಿ ಪ್ರತಿಷ್ಠಿತ ಕಂಪನಿಗಳು, ಕೌಶಲ್ಯ ತರಬೇತಿ ಕೇಂದ್ರಗಳು ಹಾಗೂ ಉದ್ಯೋಗ ಸಂಸ್ಥೆಗಳು ಭಾಗವಹಿಸಿದ್ದರು. ಬೃಹತ್ ಆರೋಗ್ಯ ಮೇಳದಲ್ಲಿ ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ, ಖಾಸಗಿ ಆಸ್ಪತ್ರೆ ಹಾಗೂ ವಿವಿಧ ಸಂಸ್ಥೆಗಳು ಭಾಗಿಯಾಗಿದ್ದರು. ಇದಲ್ಲದೆ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರದ ವಿತರಣೆ, ತಳ್ಳುವ ಗಾಡಿ ವಿತರಣೆ ಹಾಗೂ ಆಯುರ್ವೇದ ಗಿಡಗಳನ್ನು ಸಹ ವಿತರಣೆ ಮಾಡಲಾಯಿತು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಕಾಂಗ್ರೆಸ್ ಮುಖಂಡರಾದ ರವಿ ಮಂಚೇಗೌಡನಕೊಪ್ಪಲು ಅವರು ಮಾತನಾಡಿ, ಶಾಸಕರಾದ ಕೆ ಹರೀಶ್ ಗೌಡ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಇಂದು ಮೈಸೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ಮಂಡ್ಯ ಜಿಲ್ಲೆಯ ಅನೇಕ ಯುವಜನತೆ ಉದ್ಯೋಗ ಮೇಳದಲ್ಲಿ ಭಾಗವಹಿಸಿದ್ದು ನಮಗೆಲ್ಲರಿಗೂ ಸಂತಸವಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆರೋಗ್ಯ ಶಿಬಿರಗಳಲ್ಲಿ ಭಾಗವಹಿಸಿದ್ದು, ಅನೇಕ ಕಾರ್ಖಾನೆಗಳು ಸ್ಥಳದಲ್ಲೇ ನೇಮಕಾತಿ ಪತ್ರವನ್ನು ನೀಡಿದ್ದು, ಇಂತಹ ಕಾರ್ಯಕ್ರಮಗಳು ಚಾಮರಾಜ ಕ್ಷೇತ್ರದಲ್ಲಿ ನಿರಂತರವಾಗಿ ನಡೆಯುತ್ತಿದ್ದು, ನಮ್ಮೆಲ್ಲರ ಅಭಿಲಾಷೆಯು ಶಾಸಕರು ಕ್ರಿಯಾಶೀಲರಾಗಿ ರಾಜಕೀಯದಲ್ಲಿ ಉನ್ನತ ಸ್ಥಾನಕ್ಕೇರಿ ಹೆಚ್ಚಿನ ರೀತಿಯಲ್ಲಿ ಸಾರ್ವಜನಿಕ ಸೇವೆಯನ್ನು ಸಲ್ಲಿಸಬೇಕೆಂದು ಅವರು ಹಾರೈಸಿದರು. ಅಲ್ಲದೆ ಉದ್ಯೋಗ, ಶಿಕ್ಷಣ ಮತ್ತು ಆರೋಗ್ಯ ಪ್ರಮುಖವಾಗಿದ್ದು, ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಹೆಚ್ಚಿನ ಮಹತ್ವ ನೀಡಿದ್ದಾರೆ. ಚಾಮರಾಜ ಕ್ಷೇತ್ರ ವಿದ್ಯಾವಂತರ ಕ್ಷೇತ್ರವಾಗಿದ್ದು, ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಅನುದಾನ ನೀಡಲಾಗಿದೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಶಾಸಕರಾದ ತನ್ವೀರ್ ಸೇಠ್, ಅನಿಲ್ ಚಿಕ್ಕಮಾದು, ಡಿ ರವಿಶಂಕರ್, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ, ಕಾಂಗ್ರೆಸ್ ಮುಖಂಡರಾದ ಡಾಕ್ಟರ್ ಬಿಜೆ ವಿಜಯಕುಮಾರ್ ಸೇರಿದಂತೆ ಪಕ್ಷದ ಕಾರ್ಯಕರ್ತರು ಹಾಗೂ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಭಾಗಿಯಾಗಿದ್ದರು.
ಹೊಲಿಗೆ ಯಂತ್ರ ಕೊಡ್ತಿದ್ರೆ ದಯಮಾಡಿ ಸ್ಟೇಜ್ ಮುಂಭಾಗ ಬರಬೇಕು.
ಸನ್ಮಾನ ಸ್ವೀಕರಿಸಿದಂತ ಗಣ್ಯರು ದಯಮಾಡಿ ವೇದಿಕೆ ಕೆಳಗೆ ಅಂತ ಕೇಳ್ಕೊತೀನಿ. ಬೇರೆಯವ್ರಿಗೆ ಅವಕಾಶ ಮಾಡಿಕೊಡಿ ದಯವಿಟ್ಟು. ದಯವಿಟ್ಟು ಸನ್ಮಾನ ಮಾಡಿದ ತಕ್ಷಣ ವ್ಯಕ್ತಿಗಳು ದಯವಿಟ್ಟು ಕೆಳಗಡೆ ಇಳಿ, ವೇದಿಕೆ ಸ್ಟೇಜ್ ಮೇಲೆ ಕೆಳಗಡೆ ಇಳಿರಿ, ಬೇರೆಯವ್ರಿಗೆ ಅವಕಾಶ ಮಾಡಿಕೊಡಿ. Stage weight.
Ward number 2, Jyothi BR. Ward number.
ಫಲಾನುಭವಿಗಳು ರೇಖಾ, ಮಹಾದೇವು, ವಸಂತಲಕ್ಷ್ಮಿ, ಮನೋಹರ್, ಮನೋಹರ್, ಶೈಲಶ್ರೀ, ಚೆಲುವರಾಜ್, ನಳಿನಾಕ್ಷಿ, ಮಹೇಶ್, ಸಿಂಧು.
ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ನಡೀತಾ ಇದೆ. ಹಾಗೆ ಎದುರುಗಡೆ ಬಿಲ್ಡಿಂಗ್ ಅಲ್ಲಿ ಕೂಡ ಬ್ಲಡ್
ಪಾಲಿಕಾ ಸದಸ್ಯರು, ಕುಂಬಾರಕೊಪ್ಪಲು ಗ್ರಾಮದ ಶಿವಮಾಧವ.
ವಾರ್ಡ್ ನಂಬರ್ 22ರ ಫಲಾನುಭವಿಗಳು, ಹೊಲಿಗೆ ಯಂತ್ರದ ಫಲಾನುಭವಿಗಳು ಸಮೀನಾ ಕೌಶಿಕ್ ಸದಸ್ಯರು ಮತ್ತು ಪದಾಧಿಕಾರಿಗಳು ಶಾಸಕರ ಹರೀಶ್ ಗೌಡ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳು.
ದಯಮಾಡಿ ಎಲ್ಲರೂ ವೇದಿಕೆಯಿಂದ ಶುಭ ಕೋರುವವರೆಲ್ಲರೂ ನಿರ್ಗಮಿಸಬೇಕಾಗಿ ಕೇಳ್ಕೊತೀವಿ. ವೇದಿಕೆ ಮೇಲೆ ಅತಿ ಹೆಚ್ಚು ಜನ ಇರುವುದರಿಂದ ದಯಮಾಡಿ ಬರಬೇಕು.
ದಯಮಾಡಿ ಎಲ್ಲ ಅತಿಥಿಗಳು ಉದ್ಯೋಗದ ಮೇಳ, ಹರೀಶ್ ಗೌಡರು ದಯಮಾಡಿ ಉದ್ಯೋಗದ ಮೇಳ ಕಡೆ ಹಾಗೆ ಆರೋಗ್ಯ ಮೇಳ ಕಡೆ ಬರಬೇಕು ಎಲ್ಲ.
ಸಲ್ಲಿಸಿ.
ಸನ್ಮಾನ ಮಾಡಿದಂತ ಸಾರ್ವಜನಿಕರು ದಯಮಾಡಿ ವೇದಿಕೆಯಿಂದ ಕೆಳಗಡೆ ಕೂತ್ಕೊಳ್ಳಿ, ದಯಮಾಡಿ ಕೆಳಗಡೆ ಆಸೀನ.
ನಮ್ಮ ಸಣ್ಣ ವ್ಯಾಪಾರಸ್ಥರಿಗೆ ಏನಿವತ್ತು GST notice ಮತ್ತೊಂದು ಮತ್ತೊಂದು ಬರ್ತಾ ಇದೆ. ಇದೇ ವೇದಿಕೆಯಿಂದ ನಾವು ಹೇಳ ಬಯಸ್ತೇವೆ. ನಿನ್ನೆ ಕೂಡ ನಾನು ಮಾಧ್ಯಮದವರು ಮಾತಾಡಬೇಕಾದ್ರೆ ಹೇಳಿದೆ, GST ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವಂಥದ್ದು, GSTಯ ನೋಟಿಸ್ ಜಾರಿ ಮಾಡುವಂಥದ್ದು ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂತಹ ಅಧಿಕಾರಿಗಳು. ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರು ಮತ್ತು GST ಕೌನ್ಸಿಲಿನ ಸದಸ್ಯರಾಗಿರುವಂತಹ ನಮ್ಮ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ನಿನ್ನೆ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಸಣ್ಣ ವ್ಯಾಪಾರಸ್ಥರಿಗೆ ತೊಂದರೆ ಆಗಕ್ಕೆ ನಾವು ಬಿಡಲ್ಲ. ಈ
ಅಂದ್ರೆ ನೇರವಾದ ಯಾವುದೇ ಕಾರಣಕ್ಕೂ ಕೂಡ ಮನಸ್ಸಲ್ಲಿ ಯಾವುದೇ ರೀತಿ ಆಲೋಚನೆಗಳನ್ನ ಇಟ್ಕೊಳ್ಳದೆ ನೇರವಾಗಿ ಮಾತಾಡ್ತಕ್ಕಂಥ ಶಕ್ತಿ ಇದೆ ಅವ್ರಿಗೆ. ತಾಯಿ ಚಾಮುಂಡೇಶ್ವರಿ ಇನ್ನೂ ಕೂಡ ಅವ್ರಿಗೆ ಹೆಚ್ಚಿನ ರೀತಿ ಆಯುಸ್ಸು, ಆರೋಗ್ಯ, ಅಧಿಕಾರ ಒದಗಿಸ್ಲಿ ಅಂತ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ನೋಡಿದಂಥ ಸಂದರ್ಭದಲ್ಲಿ ತಂದೆಯವ್ರ ಜೊತೆ ಅವರು ಕೂಡ ಇದ್ದಂಥವ್ರು. ಅವತ್ತೇ ಅವರು ಖಂಡಿತವಾಗ್ಲೂ ಶಾಸಕರಾಗಬೇಕಾಗಿತ್ತು. ಅವತ್ತಿಂದ ಇವತ್ತಿನ ಲೆಕ್ಕ ಹಾಕಿದ್ರೆ ಒಂದು 3 ಬಾರಿ 4 ಬಾರಿ ಶಾಸಕರಾಗತಕ್ಕಂಥ ಅವಕಾಶ ಅವ್ರಿಗಿತ್ತು. ಏನೋ ದೇವ್ರ ದಯದಿಂದ ಈ ಬಾರಿ ಒಂದು ಅವಕಾಶ ಸಿಕ್ಕಿದೆ. ನಾವು ಕೂಡ ಹರೀಶ್ ಅಣ್ಣ ಅವರು ನಾವೆಲ್ಲ ಕೂಡ ವಿಧಾನಸೌಧದಲ್ಲಿ ಬಹಳಷ್ಟು ಈ ಕ್ಷೇತ್ರದ ಬಗ್ಗೆ ಚರ್ಚೆಯನ್ನ ಮಾಡ್ತಿರ್ತಾರೆ. ಎಲ್ಲ ಮಂತ್ರಿಗಳಿಗೂ ಕೂಡ ಹೋಗಿ ಲೆಟರ್ಗಳನ್ನ ಕೊಟ್ಟು ನಮ್ಮ ಕ್ಷೇತ್ರದಲ್ಲಿ ಇಂಥ ಕೆಲಸ ಆಗ್ಬೇಕು ಅಂತಾನು ಕೂಡ ಮುಖ್ಯಮಂತ್ರಿಗಳನ್ನೇ ಕರ್ಕ ಬಂದು ಈ ಭಾಗದಲ್ಲಿ ಬಹಳಷ್ಟು ಗುದ್ಲಿ ಪೂಜೆಯನ್ನ ಮಾಡಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಆರೋಗ್ಯ ಮೇಳದಲ್ಲೂ ಕೂಡ ಜನಜಂಗುಳಿ ಇದೆ, ಉದ್ಯೋಗ ಮೇಳದಲ್ಲೂ ಕೂಡ ಜನಜಂಗುಳಿ, ಯುವಕರು ಯುವತಿಯರೆಲ್ಲರೂ ಕೂಡ ಭಾಗವಹಿಸ್ತಿದ್ದಾರೆ.
ಅನೇಕ ಕಾರ್ಖಾನೆಗಳು ಸ್ಥಳದಲ್ಲೇ ನೇಮಕಾತಿ ಪತ್ರವನ್ನು ಕೂಡ ಕೊಡ್ತಾ ಇರೋದನ್ನು ನೀವು ನೋಡ್ಬೋದು. ಈ ಕಾರ್ಯಕ್ರಮಗಳು ನಮ್ಮ ಚಾಮರಾಜ ಕ್ಷೇತ್ರದಲ್ಲಿ ನಿರಂತರವಾಗಿ ನಡೀತಾ ಇರುತ್ತೆ. ನಮ್ಮೆಲ್ಲರ ಅಭಿಲಾಷೆ ಶಾಸಕರು ಇನ್ನೂ ಕೂಡ ಕ್ರಿಯಾಶೀಲವಾಗಿ ಈ ರಾಜ್ಯದ ಮಂತ್ರಿಗಳಾಗಬೇಕು, ಇನ್ನೂ ಕೂಡ ಈ ಸಾರ್ವಜನಿಕ ಸೇವೆಯಲ್ಲಿ ಸಲ್ಲಿಸಬೇಕು, ಈ ಸೇವೆಯನ್ನು ಸಲ್ಲಿಸಬೇಕು ಅನ್ನುವಂಥ ಒಂದೇ ಒಂದು ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮವನ್ನು ನಮ್ಮ ಚಾಮರಾಜ ಕ್ಷೇತ್ರದ ಕಾಂಗ್ರೆಸ್ ಬಂಧುಗಳು, ಕಾಂಗ್ರೆಸ್ ಮುಖಂಡರುಗಳು, ನಮ್ಮ ಹರೀಶ್ ಗೌಡರ ಅಭಿಮಾನಿಗಳು ಈ ಕಾರ್ಯಕ್ರಮವನ್ನು ರೂಪಿಸಿದ್ವಿ. ಈ ಕಾರ್ಯಕ್ರಮ ಇನ್ನೂ ಸಂಜೆ ತನಕ ಕೂಡ 4 ಗಂಟೆವರೆಗೂ ಕೂಡ ಈ ಕಾರ್ಯಕ್ರಮ ಇದೇ ಜಾಗದಲ್ಲಿ ನಡೆಯುತ್ತೆ. ಯಾಕಂದರೆ ಇಲ್ಲಿ ಕಾರ್ಯಕ್ರಮವನ್ನು ನಾವು ಒಂದು ರೀತಿಯಲ್ಲಿ ರೂಪುರೇಷೆಗಳನ್ನು ಏರ್ಪಾಡನ್ನು ಮಾಡಿದಾಗ ನಮಗೆ ಆತಂಕ ಇತ್ತು, ಜನ ಬರ್ತಾರಾ ಅಂತೇಳಿ. ಆದರೂ ಕೂಡ ಮಳೆ ಇದ್ದರೂ ಕೂಡ ಜನ ಎಷ್ಟೊಂದು ಸಂಖ್ಯೆಯಲ್ಲಿ ಬರ್ತಿದ್ದಾರೆ. ನಮ್ಮೆಲ್ಲರೂ ಕೂಡ ಖುಷಿಯಾಗಿದೆ.
ಸುಮಾರು ಎಷ್ಟು ಜನ ಉದ್ಯೋಗಾಂಕ್ಷಿಗಳು ಬಂದಿದ್ದಾರೆ ಸರ್?
ನಮ್ಮಲ್ಲಿ 4000 ಉದ್ಯೋಗಾಂಕ್ಷಿಗಳು ಇಲ್ಲಿ ಬಂದಿದ್ದಾರೆ. ಅವರೆಲ್ಲರೂ ಕೂಡ ಸಂಜೆ ತನಕನೂ ಕೂಡ ನಾವು ಕಾರ್ಖಾನೆಗಳು, BMTC ಮತ್ತು ಬೇರೆ ಬೇರೆ ವಿಭಾಗದ ಉದ್ಯೋಗವನ್ನು ಕೊಡುವಂಥ ಉದ್ಯೋಗ ವಿನಿಮಯ ಕಚೇರಿಯ ಸಿಬ್ಬಂದಿಗಳು ಕೂಡ ಇದ್ದಾರೆ. ಅದರ ಮೇಲುಸ್ತುವಾರಿಯನ್ನು ನೋಡ್ತಿದ್ದಾರೆ. ಹಾಗಾಗಿ ಅವರೆಲ್ಲರೂ ಕೂಡ, ಯಾಕಂದರೆ ಈ ಸ್ಥಳದಲ್ಲೇ ಎಲ್ಲರೂ ಕೂಡ ಸಿಗಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆ ನಮ್ಮಲ್ಲಿದೆ. ಆದರೂ ಕೂಡ ಯುವಕರಿಗೆ ಅದೊಂದು ಧೈರ್ಯ, ನಾನು ಹೇಗೆ ಅದನ್ನು ಇಂಟರ್ವನ್ನು ಪಾಸ್ ಮಾಡಬೇಕು, ಹೇಗೆ ಸ್ಕಿಲ್ಲನ್ನು ನಾವು ಉಪಯೋಗಿಸ್ಬೇಕು ಅನ್ನುವಂಥದ್ದು ಬಹಳ ಮುಖ್ಯ. ನಮ್ಮ ವಿದ್ಯಾರ್ಥಿಗಳು ಸಂಕೋಚ ಸ್ವಭಾವ ಜಾಸ್ತಿ, ಪದವೀಧರರಾದರೂ ಕೂಡ ಹೇಗೆ ನಾವು ಸಂದರ್ಶನವನ್ನು ಮಾಡೋದು ಅಂತೇಳಿ ಇದರ ಮುಖಾಂತರ ನಾವು ವಿವಿಧ ಕಾರ್ಖಾನೆಗಳು, ವಿವಿಧ ನಮ್ಮ ಸರ್ಕಾರಿಯ ಕಚೇರಿಗಳಿಗೂ ಕೂಡ ಉದ್ಯೋಗಿಗಳ ನಮ್ಮ ಸರ್ಕಾರವೂ ಕೂಡ ಉದ್ಯೋಗವನ್ನು ಕೊಡುವಂಥ ಮಟ್ಟದಲ್ಲಿದೆ. ಅದಕ್ಕೂ ಕೂಡ ಅವರು ಅರ್ಜಿಯನ್ನು ಸಲ್ಲಿಸಬೇಕು, ಉದ್ಯೋಗವನ್ನು ಎಲ್ಲರೂ ಕೂಡ ಪಡಿಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಅಭಿಲಾಷೆ ಮತ್ತು ನಮ್ಮ ಕೆ ಹರೀಶ್ ಗೌಡರ ಅಭಿಲಾಷೆ.
ಸರ್, ಈಗ ಎಷ್ಟು ಉದ್ಯೋಗಗಳು ಖಾಲಿ ಇದೆ ಅಂತ ಏನಾದ್ರು ಐಡಿಯಾ ಇದೆಯಾ ಸರ್?
ಇದೇ ವೇಳೆ ಟೈಲರಿಂಗ್ ಮಿಷಿನ್ ಕೂಡ ಕೊಟ್ಟು.
ನಮಗೆ ನೋಡಿ, BMTCಯಲ್ಲಿ ಚಾಲಕರು ಮತ್ತು ನಿರ್ವಾಹಕರು 500 ಜನ ಬೇಕು ಅಂಥೇಳಿ ನಮಗೆ ಕರೆಯನ್ನು ಮಾಡಿ ಅವರು ಕೂಡ ಬಂದಿದ್ದಾರೆ. ಮತ್ತು ನಮ್ಮ JK tyres ಕಾರ್ಖಾನೆಯಲ್ಲಿ 100 ಉದ್ಯೋಗಿಗಸ್ಥರು ಬೇಕು ಅಂತೇಳಿ ಅವರು ಕೂಡ ಮನವಿಯನ್ನು ಮಾಡಿದ್ದಾರೆ. ಅನೇಕರು ಈ ಥರದಲ್ಲಿ ನಮ್ಮ ಮಂಗಳೂರು ಟ್ರೈಟನ್ ವಾಲ್ಸ್ ಅವರು ಕೂಡ 50 ಜನ ಬೇಕು ಅಂತೇಳಿ ಈ ಥರದ ಒಂದು ಮನವಿಯನ್ನು ಮಾಡಿದ್ದಾರೆ. ಈ ಥರದ ಸಂದರ್ಭಗಳಲ್ಲಿ ಅನೇಕ ಕಾರ್ಖಾನೆಗಳು ಇನ್ನೂ ಕೂಡ, ಯಾಕಂದರೆ ಇದೊಂದು ಕಾರ್ಯಕ್ರಮದಲ್ಲಿ ನಾವು ಕಲಿಯಬೇಕಾದದ್ದು ಕೂಡ ಇನ್ನೂ ಇದೆ. ಇನ್ನೂ ಕೂಡ ನಮ್ಮ IT BT ಕಂಪನಿಗಳು ಇನ್ನೂ ಕೂಡ ಬರಬೇಕು, ಅವರಲ್ಲೂ ಕೂಡ ಉದ್ಯೋಗವನ್ನು ನಾವು ದೊರಕಿಸ್ಕೊಡ್ಬೇಕು ಅನ್ನುವಂತಹ ಮಹಾದಾಸೆ ನಮ್ಮಲ್ಲಿದೆ.
ಟೈಲರಿಂಗ್ ಮಿಷಿನ್ ಎಷ್ಟು ಜನ ಕೊಟ್ಟಿದ್ದೀರಿ?
ನಾವು ಇವತ್ತಿನ ಸಾಂಕೇತಿಕವಾಗಿ 155 ಜನ ಫಲಾನುಭವಿಗಳಿಗೆ ನಾವು ಟೈಲರಿಂಗ್ ಮಿಷನನ್ನು ಕೊಡ್ತಾ ಇದ್ದೇವೆ. ಇನ್ನೂ ಕೂಡ ನಾವು 500 ಜನ ಫಲಾನುಭವಿಗಳಿದ್ದಾರೆ. ನಾವು ನಮ್ಮ ಕ್ಷೇತ್ರದಲ್ಲಿ ಅಲ್ಲೇ ನಗರ ಪಾಲಿಕಾ ಕಚೇರಿಗಳಿಂದಲೇ ಕೂಡ ಅದನ್ನು ಕೂಡ ಕೊಡ್ತೇವೆ. ನಾವು 25 ಜನಕ್ಕೆ ತಳ್ಳುವ ಗಾಡಿ, ಯಾಕಂದ್ರೆ ರಸ್ತೆ ಬದಿಯ ವ್ಯಾಪಾರಿಗಳು, ಇದರಲ್ಲಿ ವಿಶೇಷ ಏನಂದರೆ ಇವತ್ತು ತಳ್ಳುವ ಗಾಡಿಯಲ್ಲಿ ನಮ್ಮ ವಾರ್ಡ್ ಅಧ್ಯಕ್ಷೆ ಸಾಕಮ್ಮ ಅಂತೇಳಿ ತಿಲಕ್ ನಗರದವರು, ನಮ್ಮ ಕಾಂಗ್ರೆಸ್ ಮುಖಂಡರು, ಅವರು ಕೂಡ ಒಬ್ಬರು ಫಲಾನುಭವಿಗಳು, ಅವರು ಕೂಡ ನಾವು ವಿತರಣೆಯನ್ನು ಮಾಡಿರುವಂಥದ್ದು ನಮಗೆಲ್ಲ ಕೂಡ ಖುಷಿಯಾಗಿದೆ. ನಿಮ್ಮ ಸಹಕಾರ ನಮಗೆ ಇದೇ ರೀತಿಯಲ್ಲಿ ಇರಲಿ ಅಂತೇಳಿ ನಾವು ಮಾಧ್ಯಮದವರಿಗೆಲ್ಲರೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೇವೆ.
ಸರ್, ಈಗ ಆರೋಗ್ಯ ಮೇಳದಲ್ಲಿ ಬರೀ ತಪಾಸಣೆ
ಅವರಿಗೆ ಚಿಕಿತ್ಸೆಗೂ ಕೂಡ ನಾವು ಸಹಕಾರವನ್ನು ಕೊಡ್ತಿದ್ದೇವೆ, ಉಚಿತ ಔಷಧಿ ವಿತರಣೆಯನ್ನು ಕೂಡ ಮಾಡ್ತಿದ್ದೇವೆ. ನಮ್ಮ ಆಯುರ್ವೇದಕ್ಕೆ ಸಂಬಂಧಪಟ್ಟಂತಹ ಸುಬ್ರಹ್ಮಣ್ಯ ಅಂತೇಳಿ ಒಬ್ಬರು ನಮಗೆ ಸಹಕಾರವನ್ನು ಬಹಳ ಅತಿ ಹೆಚ್ಚಾಗಿ ಕೊಡ್ತಿದ್ದಾರೆ. ಅವರಿಗೆ ಆಯುರ್ವೇದ ಗಿಡಗಳನ್ನು ಕೂಡ ಕೊಡ್ತಿದ್ದೇವೆ. ಯಾಕಂದರೆ ಇದು ಕಾರ್ಯಕ್ರಮ ಚೆನ್ನಾಗಿ ನಡೀಬೇಕು ಅನ್ನುವಂಥ ದೃಷ್ಟಿಯಿಂದನೇ ಇಲ್ಲಿ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ದೇವೆ. ವಾಲಂಟಿಯರ್ಸ್ಗಳೆಲ್ಲ ಕೂಡ ಇಲ್ಲಿ ಬಂದು ಕಾರ್ಯಕ್ರಮದಲ್ಲಿ ಇದ್ದಾರೆ. ಹಾಗಾಗಿ
ಈಗ ಸರ್, ಇದು ಈಗ ಈ ಶಾಸಕರ ಹುಟ್ಟುಹಬ್ಬದ ಒಂದು ಸಾರ್ಥಕವಾದ ಕಾರ್ಯಕ್ರಮ, ಆರೋಗ್ಯ ಮೇಳ ಏರ್ಪಡಿಸಿದಿರಿ ಮತ್ತು ಉದ್ಯೋಗ ಮೇಳ ಏರ್ಪಡಿಸಿದ್ರಿ. ಶಾಸಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಇಲ್ಲಿ ನಮ್ಮ ಸರ್ಕಾರದ ಅನೇಕ ಶಾಸಕರು ಕೂಡ ಇದೇ ದಾರಿಯಲ್ಲಿ ಇದ್ದಾರೆ. ಯಾಕಂದರೆ ಉದ್ಯೋಗ ಮತ್ತು ಶಿಕ್ಷಣ, ಶಿಕ್ಷಣ ಮತ್ತು ಆರೋಗ್ಯ ಇದಕ್ಕೆ ಬಹಳ ಮುಖ್ಯ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅದಕ್ಕೆ ಒತ್ತಾಸೆಯನ್ನು ನೀಡಿದ್ದಾರೆ. ಚಾಮರಾಜ ಕ್ಷೇತ್ರಕ್ಕೆ ಸುಮಾರು 1900 ಕೋಟಿಗಳಷ್ಟು ಅನುದಾನವನ್ನು ಬಿಡುಗಡೆಯನ್ನು ಮಾಡಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ, ಚಾಮರಾಜ ಕ್ಷೇತ್ರದಲ್ಲಿ ಬುದ್ಧಿಜೀವಿಗಳ ಕ್ಷೇತ್ರ ಇದು. ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಅನೇಕ ಶಾಲಾ ಕಾಲೇಜುಗಳು, ಆಸ್ಪತ್ರೆಗಳೆಲ್ಲ ಇರೋದನ್ನು ನೀವು ನೋಡ್ತಾ ಇದ್ದೀರಿ. ಈಗ ಕಿದ್ವಾಯ್ ಆಸ್ಪತ್ರೆ, ನರರೋಗ ಒಂದು ಆಸ್ಪತ್ರೆಗಳು ಕೂಡ ಬರ್ತದೆ. ಇದಕ್ಕೆಲ್ಲ ಕೂಡ ಸಹಕಾರವನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಎಲ್ಲ ಸಚಿವರು ನಮ್ಮ ಶಾಸಕರಿಗೆ ಸಹಕಾರವನ್ನು ಕೊಡ್ತಿದ್ದಾರೆ. ಧನ್ಯವಾದ.
Thank you sir.